ಇತಿಹಾಸವುಳ್ಳ ಕಾಂಗ್ರೆಸ್ ಪಕ್ಷವು ಕರ್ನಾಟಕಕ್ಕೆ ಸಹಸ್ರಾರು ಕೊಡುಗೆ ಕೊಡುತ್ತಾ ಬಂದಿದೆ. ಕರ್ನಾಟಕದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ರವರು ಸಾಹಿದ್ ಅಹಮದ್ ರವರ ಪಕ್ಷ ಸಂಘಟನೆ ಮತ್ತು ಕಾಂಗ್ರೆಸ್ ಪಕ್ಷವನ್ನ ಬಲಪಡಿಸುವ ನಿಟ್ಟಿನಲ್ಲಿ ಹೊರಟಿರುವ ಸಾಹಿದ್ ಅಹಮದ್ ಅವರನ್ನ ಮೆಚ್ಚಿ ದೇವರಾಜ್ ಅರಸು ಟ್ರಕ್ ಟರ್ಮಿನಲ್ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಯಿತು. ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಪದಗ್ರಹಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಇನ್ನು ನೂತನ ಅಧ್ಯಕ್ಷರು ಸಾಹಿದ್ ಅಹಮದ್ ರವರಿಗೆ ಶುಭ ಹಾರೈಸಲು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಹಾಗೂ ಕಾರ್ಯಕರ್ತರು, ಅಭಿಮಾನಿಗಳು, ಹಿತೈಷಿಗಳು ಎಲ್ಲರೂ ಭಾಗಿಯಾಗಿ ಶುಭವನ್ನ ಹಾರೈಸಿದರು. ಇನ್ನು ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಸಾಹಿದ್ ಅಹಮದ್ ಅವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ಕಾಂಗ್ರೆಸ್ ಪಕ್ಷಕ್ಕೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಹಾಗೂ ನಾಯಕರಿಗೂ ಅಭಿನಂದನೆಯನ್ನ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಸಮಸ್ತ ನಾಡಿನ ಜನತೆಗೆ ಆಯುಧ ಪೂಜೆ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ವರದಿ ಶೋಭಾ, ಬೆಂಗಳೂರು.
ದಲ್ಲಿ ಯಾರಿಗೆಲ್ಲ ಅಭಿನಂದನೆ ಸಲ್ಲಿಸ್ತೀರಾ ಸರ್? ಒಂಚೂರು ಹಿಂಗೆ ಇಟ್ಕೊಂಬಿಡಿ ಸರ್ ನೀವು.
ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ, all India general secretary Surjewala ಅವರು ನಮ್ಮ ಕರ್ನಾಟಕ ಇನ್ಚಾರ್ಜ್ ಅವರಿಗೆ, ಮತ್ತು ಎಲ್ಲ ನಮ್ಮ ಎ I C C ಸೆಕ್ರೆಟ್ರೀಸ್ಗೆ, ಮುಖ್ಯವಾಗಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಜನಪ್ರಿಯ ನಾಯಕರು ಸಿದ್ದರಾಮಯ್ಯ ಅವ್ರಿಗೆ, ಮತ್ತು ಇನ್ನೊಬ್ಬರು ಜನಪ್ರಿಯ ನಾಯಕರು ನಮ್ಮ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವ್ರಿಗೆ, ಮತ್ತು ನಾಸೀರ್ ಹುಸೇನ್ ಅವ್ರಿಗೆ, ನಸೀರ್ ಅಹಮದ್ಗೆ, ಸಲೀಂ ಅಹಮದ್ಗೆ, ರಿಜ್ವಾನ್ ಅರ್ಷದ್ಗೆ, ತನ್ವೀರ್ ಸೇಠ್ಗೆ ಮತ್ತು ಜಮೀರ್ ಅಹಮದ್ ಅವ್ರಿಗೆ, ಎಲ್ಲರಿಗೆ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೀನಿ.
ಸರ್, ನಿಮ್ಮ ಅಭಿಮಾನಿಗಳೆಲ್ಲ ಬಂದು ವಿಶ್ ಮಾಡ್ತಾ ಇದ್ದಾರೆ, ಅವ್ರಿಗೆಲ್ಲ ಏನ್ ಹೇಳಕ್ ಬಯಸ್ತೀರಾ ಸರ್?
ದೇವರೆಲ್ಲರಿಗೆ ಒಳ್ಳೇದು ಮಾಡಲಿ ಅಂತ ಹೇಳಿಬಿಟ್ಟು.
ಸರ್, ಇನ್ನೇನು ನವರಾತ್ರಿ ಹಬ್ಬ ಇದೆ, ಆಯುಧ ಪೂಜೆ ಇದೆ, ನಿಮ್ಮ ಕಡೆಯಿಂದ ಒಂದು ವಿಶೇಷ ತಿಳಿಸ್ಬಿಡಿ ಸರ್.
ನವರಾತ್ರಿ ಹಬ್ಬಕ್ಕೆ ಎಲ್ಲರೂ ಹಾಯವಾಗಿ ನಗುನಗ್ತಾ ಎಲ್ಲರ ಜೊತೆ ಒಂದು ಒಂದಣೆ ಹೊಂದಾಣಿಕೆಯಿಂದ ಎಲ್ಲರ ಜೊತೆ ಬಾಳಲಿ ಅಂಥೇಳಿ ಕೇಳ್ಕೊತೀನಿ.
ಏನು ನವೆಂಬರ್ ಡಿಸೆಂಬರ್ ರಾಜಕೀಯ ಬದಲಾವಣೆಯಲ್ಲಿ ಗೊಂದಲಗಳಿದೆ, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಗೊಂದಲ ಬಂದಾಗ ನೋಡ್ಕೊಳ್ಳೋಣ, ಈಗ ಸದ್ಯಕ್ಕೆ ಯಾವುದೂ ಗೊಂದಲ ಇಲ್ಲ. ರಾಜಕೀಯ ಚೆನ್ನಾಗಿ ನಡೀತಾ ಇದೆ, ಸರ್ಕಾರ ಚೆನ್ನಾಗಿ ನಡೀತಾ ಇದೆ. ಸಿದ್ದರಾಮಯ್ಯ ಅವರು ಸ್ಟ್ರಾಂಗ್ ಆಗಿದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಸ್ಟ್ರಾಂಗ್ ಆಗಿದ್ದಾರೆ. ಏನು ಯಾವುದೇ ಥರದ್ದು ಗೊಂದಲ ಇಲ್ಲವೇ ಇಲ್ಲ. Thank you.
Sir, ಒಂದು ವಿಶ್ ಮಾಡಿ ಸರ್. ಸರ್.
ಮೇಡಮ್, ನಮ್ಮ ವೈ ಸೈದ್ ಅಹಮದ್ ಸಾಬ್ ನಮ್ಮ ನಾಯಕರು ನಮಗೆಲ್ಲ ಒಂದು ಮಾರ್ಗದರ್ಶನ ಮಾಡಿದ್ದಾರೆ. ಇಂಥ ನಾಯಕರು ಎಲ್ಲರಿಗೆ ಬೇಕು. ಎಲ್ಲ ಸ ಈ ಮುಂಚೆ ಅವರು ಮೈನಾರಿಟಿ ಚೇರ್ಮನ್ ಇದ್ದರು ಕರ್ನಾಟಕಕ್ಕೆ. ಅಷ್ಟು ಆ ಲೆವೆಲ್ನಲ್ಲಿ ಯಾರು ಕೆಲಸ ಮಾಡಿಲ್ಲ. ವೈ ಅಹಮದ್ ಸಾಹೇಬರು ಮಾಡಿದರು. ಹುಡ್ಕೊಂಡು ಎಲ್ಲೆಲ್ಲ ಎಲ್ಲ ಲೀಡರ್ಶಿಪ್ ಇದೆ ಅವ್ರಿಗೆ ಕರ್ಕೊಂಡು ಬಂದು ವರ್ಕ್ ಮಾಡಿದ್ರು. ನಾವೆಲ್ಲ ಅವರು ಲೀಡರ್ಶಿಪ್ ಕೆಳಗಡೆ ಇದ್ದೀವಿ. ನಮ್ಗೆ ಈ ಥರ ಲೀಡ್ರ್ ಬೇಕು. ಇನ್ನು ಮುಂದೆನೂ ನಾವು ಅವ್ರ ಮುಂದೆ ಇನ್ನೂ ಒಳ್ಳೆ ಒಳ್ಳೆ ಎಮ್ ಎಲ್ ಎನ್ ಆಗಬೇಕು, ಎಮ್ ಎಲ್ ಸಿ ಆಗಬೇಕಂತ ಭಾವಿಸ್ತೀವಿ. ನಾವು ವೈ ಸೈದ್ ಅಹಮದ್ ಹೃದಯಪೂರ್ವಕದಿಂದ ಶುಭಾಶಯಗಳು.